ಪ್ರಧಾನಿ ನರೇಂದ್ರ ಮೋದಿ ಅವರ ಜನ್ಮದಿನದ ಅಂಗವಾಗಿ ದೇಶಾದ್ಯಂತ ಅಕ್ಟೋಬರ್ 2ರವರೆಗೆ ಸೇವಾ ಪಾಕ್ಷಿಕ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಇದರ ಭಾಗವಾಗಿ ಚಿಕ್ಕಮಗಳೂರಿನಲ್ಲಿ ಪ್ರಧಾನಿ ಅವರ ಬಾಲ್ಯ ಜೀವನ ನೆನಪಿಸುವ ಛಾಯಾಚಿತ್ರ ಪ್ರದರ್ಶನ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಕೇಂದ್ರ ಸರ್ಕಾರ ಜಾರಿ ಮಾಡಿರುವ ಜನಪರ ಯೋಜನೆಗಳ ಪ್ರದರ್ಶನ ಕೂಡ ನಡೆಯಿತು. ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ ಶೆಟ್ಟಿ, ಜಿಲ್ಲಾ ಕಾರ್ಯದರ್ಶಿ ರಘುನಾಥ್ ಜನ್ನಾಪುರ, ಮುಖಂಡರುಗಳಾದ ನರೇಂದ್ರ, ಕೆಪಿ ವೆಂಕಟೇಶ್, ಈಶ್ವರಳ್ಳಿ ಮಹೇಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಸನ್ಮಾನ್ಯ narendra modi
ದೂರದರ್ಶನದೊಂದಿಗೆ ದೇವರಾಜ ಶೆಟ್ಟಿ, ಪ್ರಧಾನಿ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ರವರೆಗೆ ಸೇವಾ ಸಪ್ತಾಹ ಹಮ್ಮಿಕೊಳ್ಳಲಾಗಿದೆ. ಈ ಹಿನ್ನೆಲೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಹುಟ್ಟಿದ ಸ್ಥಳ, ವಿದ್ಯಾಭ್ಯಾಸದಿಂದ ಹಿಡಿದು ಆಪರೇಷನ್ ಸಿಂಧೂರದ ಕಾರ್ಯಾಚರಣೆವರೆಗಿನ ವಿವಿಧ ಮಾಹಿತಿ ನೀಡುವ ಪ್ರದರ್ಶನ ಹಮ್ಮಿಕೊಳ್ಳಲಾಗಿದೆ ಎಂದರು.
ಮಾಡಿದಂಥ ಸಂದರ್ಭ ಅಲ್ಲಿ ತನಕ ಅವರ ಜೀವನಗಾಥೆಯನ್ನ ತೋರಿಸುವಂಥ ಕೆಲಸವನ್ನ ಸಾರ್ವಜನಿಕರಿಗೆ ಮತ್ತು ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರಿಗೆ ಮಾಡಬೇಕು ಅಂತೇಳಿ ಇವತ್ತು ಅವರ ಜೀವನ ಪ್ರದರ್ಶನೆಯನ್ನು ಇವತ್ತು ನಾವು ಪಾರ್ಟಿ ಕಾರ್ಯಾಲಯದಲ್ಲಿ ಇವತ್ತು ನಾವು ಮಾಡ್ತಾ ಇದ್ದೀವಿ.
ರಘು ಜನ್ನಾಪುರ, ಪ್ರಧಾನಿ ನರೇಂದ್ರ ಮೋದಿ ಅವರು ಕಳೆದ 11 ವರ್ಷಗಳಲ್ಲಿ ಜಾಗತಿಕ ನಾಯಕರಾಗಿ ಬೆಳೆದಿದ್ದಾರೆ.
ಅವರು ಮುಂದಿನ ಈಗ
ಇದು ಅವರ ಸಾಧನೆ ಎಂದು ತಿಳಿಸಿದರು.
1347ರಲ್ಲಿ ಜಗದ್ಗುರುವಾಗಿ ಕಾಣಬೇಕು ಅಂತ ನಾವು ಇವತ್ತು ಕಾಣ್ತಾ ಇದ್ವಿ. ಜಗತ್ತಿನಲ್ಲಿ ಇವತ್ತು 10-12 ದೇಶಗಳ ಹಿಂದೆ ಇದ್ದಂಥ ಆರ್ಥಿಕ ವ್ಯವಸ್ಥೆಯಲ್ಲಿ ಇವತ್ತು ಭಾರತ 4ನೇ ಸ್ಥಾನಕ್ಕೆ ಬಂದಿರ್ತಕ್ಕ, ನಮ್ಮನ್ನು ಆಳಿದಂಥ ಬ್ರಿಟಿಷರು ಅವರನ್ನು ಹಿಂದಾಕಿ ಇವತ್ತು ಭಾರತ 4ನೇ ಸ್ಥಾನಕ್ಕೆ ಬರ್ತಾ ಇದೆ.